Hello, hi friends, how are you? Welcome to Shruthi ideas channel. Friends, ಚಳಿಯನ್ನು ತಡೆದುಕೊಳ್ಳಲು ಇವುಗಳನ್ನು ಕುಡಿಯಲೇಬೇಕು. ಚಳಿಗೆ ಮೈ ಬೆಚ್ಚಗೆ ಮಾಡಿಕೊಳ್ಳುವ ಕೆಲವು ಆಹಾರಗಳನ್ನು ಮತ್ತು ಪಾನೀಯಗಳನ್ನು ಸೇವಿಸುವುದು ಅತಿ ಮುಖ್ಯವಾದದ್ದು. ಹಾಗೆ ಚುಮು ಚುಮು ಚಳಿಯ ವರ್ಷದ ಕೊನೆಯ ತಿಂಗಳಿನಲ್ಲಿ ಹೆಚ್ಚು ಎಂದು ಹೇಳಬಹುದು. ಈ ಸಮಯದಲ್ಲಿ ಮೈ ಬೆಚ್ಚಗೆ ಮಾಡಿಕೊಳ್ಳದಿದ್ದರೆ ಅನೇಕ ಸೋಂಕುಗಳು ದೇಹಕ್ಕೆ ಆಕ್ರಮಣ ಮಾಡುತ್ತವೆ. ಈ ಸೋಂಕುಗಳಿಂದ ದೂರ ಉಳಿಯಲು ಕೆಲವು ಆರೋಗ್ಯಕರವಾದ ಉಷ್ಣತೆಯಿಂದ ಕೂಡಿರುವ ಪಾನೀಯಗಳನ್ನು ಸೇವಿಸಲೇಬೇಕು. ಹೆಚ್ಚಿನ ಕ್ಯಾಲೋರಿ ಇಲ್ಲದ ಹಾಗೂ ಶೀತ ಕೆಮ್ಮುಗಳಿಂದ ದೂರ ಉಳಿಯುವ ಪಾನೀಯಗಳು ಇಲ್ಲಿವೆ ನೋಡಿ. ಮೊದಲಿಗೆ ಶುಂಠಿ Tea. ಶುಂಠಿಯನ್ನು ಪ್ರಾಚೀನ ಕಾಲದಿಂದಲೂ ಔಷಧಿಯಾಗಿ ಬಳಕೆ ಮಾಡುತ್ತಾ ಬಂದಿದ್ದೇವೆ. ಇದು ತನ್ನ ಗುಣಪಡಿಸುವ ಗುಣಗಳಿಂದಲೇ ಜನಪ್ರಿಯವಾಗಿದೆ. ನಮ್ಮ ಭಾರತೀಯ ಅಡಿಗೆ ಮನೆಗಳಲ್ಲಿ ತಪ್ಪದೆ ಶುಂಠಿಯನ್ನು ಬಳಸಲಾಗುತ್ತದೆ. ಶುಂಠಿಯಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಉತ್ತೇಜಿಸುವ ಸಂಯುಕ್ತಗಳಿವೆ. ನಿಮ್ಮ ದಿನವನ್ನು ಬೆಚ್ಚಗಿನ ಒಂದು ಕಪ್ ಶುಂಠಿ ಚಹಾದೊಂದಿಗೆ ಪ್ರಾರಂಭ ಮಾಡುವುದರಿಂದ ಶೀತದಂತಹ ಸಮಸ್ಯೆಗಳು ದೂರ ಆಗುತ್ತವೆ. Black coffee. ಚಳಿಗಾಲದಲ್ಲಿ ಕಾಫಿ ಪ್ರಿಯರು ನಿಸ್ಸಂಶಯವಾಗಿ ಕಾಫಿಯನ್ನು ಕುಡಿಯಬಹುದು. ಆದರೆ ಅಧಿಕ ಸಕ್ಕರೆ ರಹಿತವಾಗಿ ಸಕ್ಕರೆಯಿಂದ ಕೂಡಿದ ಕಾಫಿ ರುಚಿಯಾಗಿದ್ದರೂ ಕೂಡ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತವೆ. ಮುಖ್ಯವಾಗಿ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಹೆಚ್ಚಿಸುತ್ತದೆ. ಹಾಲಿನ ಕಾಫಿಗಿಂತ ಸಕ್ಕರೆ ಇಲ್ಲದ ಬ್ಲಾಕ್ ಕಾಫಿ ಚಳಿಗಾಲದಲ್ಲಿ ಒಳ್ಳೆಯದು ಎಂದು ಹೇಳಬಹುದು. ಹಾಗೆ ಮಸಾಲಾ ಚಹಾ. ಚಹಾ ಪ್ರಿಯರು ಈ ಚಳಿಗಾಲದಲ್ಲಿ ಮಸಾಲೆ ಚಹಾವನ್ನು ಆನಂದಿಸಬಹುದು. ಮಸಾಲೆ ಚಹಾದಂತಹ ಶುಂಠಿ, ಏಲಕ್ಕಿ, ದಾಲ್ಚಿನ್ನಿ ಬಳಸುವುದರಿಂದ ಇದು ದೇಹಕ್ಕೆ ಉಷ್ಣತೆಯನ್ನು ನೀಡುತ್ತದೆ. ಇದರಿಂದ ಯಾವುದೇ ಕಾಯಿಲೆಗಳು ಕೂಡ ಹತ್ತಿರ ಸುಳಿಯುವುದಿಲ್ಲ. ಪ್ರತಿನಿತ್ಯ ಮಸಾಲಾ ಚಹಾ ಕುಡಿದು ಈ ಚಳಿಗಾಲದಲ್ಲಿ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳುವುದು ಉತ್ತಮ. ಹಾಗೆ ಬಾದಾಮಿ ಹಾಲು. ಬಾದಾಮಿ ಹಾಲು ಚಳಿಗಾಲದಲ್ಲಿ ಮಾತ್ರ ಕುಡಿಯುವ ಅಮೃತವಲ್ಲ, ಬದಲಾಗಿ ಪ್ರತಿ ವರ್ಷ ಪೂರ್ತಿ ಕುಡಿಯಬಹುದು. ಇದು ದೇಹದ ಉಷ್ಣತೆಯಿಂದ ಹಿಡಿದು ಚರ್ಮ ಸೌಂದರ್ಯ, ಜೀರ್ಣಕ್ರಿಯೆ, ಮೂಳೆಗಳ ಆರೋಗ್ಯ, ಹೃದಯದ ಆರೋಗ್ಯ ಎಲ್ಲವನ್ನೂ ಹೆಚ್ಚಿಸುತ್ತದೆ. ರಾತ್ರಿ ಮಲಗುವ ವೇಳೆಯಲ್ಲಿ ಬಾದಾಮಿ ಹಾಲನ್ನು ಕುಡಿಯುವುದು ಮರೆಯಬೇಡಿ. ಇದು ಆರೋಗ್ಯದ ದೃಷ್ಟಿಯಿಂದ. ತುಳಸಿ ಚಹಾ. ಇದೊಂದು ಸಾಂಪ್ರದಾಯಿಕವಾದ ಚಹಾ ಆಗಿದ್ದು ತುಳಸಿ ಅದ್ಭುತವಾದ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಪ್ರತಿನಿತ್ಯ ತುಳಸಿ ಚಹಾ ಕುಡಿಯುವುದರಿಂದ ದೇಹಕ್ಕೆ ಹೊಸ ಚೈತನ್ಯವನ್ನು ನೀಡುತ್ತದೆ. ಇದರಲ್ಲಿನ ಆಂಟಿಬ್ಯಾಕ್ಟೀರಿಯಾ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮುಖ್ಯವಾಗಿ ನೆಗಡಿ, ಕೆಮ್ಮು ಹಾಗೂ ಗಂಟಲು ನೋವಿಗೆ ಈ ತುಳಸಿ ಚಹಾ ರಾಮಬಾಣ ಎಂದೇ ಹೇಳಬಹುದು. ಹಾಗೆ ಪುದೀನಾ ಚಹಾ. ಪುದೀನಾ ಚಹಾ ಕೂಡ ಶುಂಠಿ ಚಹಾ, ಗ್ರೀನ್ ಟೀನಂತಹ ಎಲೆಗಳಿಂದ ಜಾದೂ ಮಾಡುತ್ತದೆ.
ಹೊಟ್ಟೆಗೆ ಸಂಬಂಧಪಟ್ಟಂತೆ ಅಜೀರ್ಣತೆ, ಮಲಬದ್ಧತೆ, ಎದೆಯುರಿ ಸಮಸ್ಯೆಗಳನ್ನು ಮಾತ್ರ ಪರಿಹಾರ ಮಾಡುವುದಿಲ್ಲ, ಬದಲಾಗಿ ಚಳಿಗಾಲದಲ್ಲಿ ಆರೋಗ್ಯಕರವಾಗಿರುವಂತೆ ಮಾಡುತ್ತದೆ. ಇದರಲ್ಲಿನ ಆಂಟಿ ಆಕ್ಸಿಡೆಂಟ್ ಅಂಶವು ದೇಹಕ್ಕೆ ಬಹಳ ಪ್ರಯೋಜನಕಾರಿಯಾಗಿದೆ. ಫ್ರೆಂಡ್ಸ್, ಈ ಮಾಹಿತಿ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank you for watching.